ಹುಲಿಗೆ
ಮಾಂಸ,
ಮಾಂಸಾಹಾರ.
ಮಾಂಸಾಹಾರ ಕೊಟ್ಟಿದ್ದಾರೆ, ಹೌದು ತಾನೇ?
ಹೌದು.
ಆದರೆ ಇದೆಲ್ಲವನ್ನು ಸೃಷ್ಟಿ ಮಾಡಿರೋದು ನಮ್ಮನ್ನು, ಹುಲಿಯನ್ನು, ಚಿರತೆಯನ್ನು, ಜಿಂಕೆಯನ್ನು, ಆನೆಯನ್ನು ಎಲ್ಲ ಸೃಷ್ಟಿ ಮಾಡಿರೋದು ಪ್ರಕೃತಿನ, ಹೌದು ತಾನೇ?
ಪ್ರಕೃತಿ. ಹೌದು.
ಆ ಪ್ರಕೃತಿಗೆ ಒಂದು ಧರ್ಮ ಇದೆ. ಏನದು ಅಂತಂದರೆ, ಇವನು ಮಾಂಸ ತಿಂತಾನ, ಅವನು ಸಾಸಿಗಳನ್ನು ತಿಂತಾನ, ಇವನು ಮಣ್ಣು ತಿಂತಾನ, ಕಲ್ಲು ತಿಂತಾನ ಅನ್ನೋದಿಲ್ಲ. ಸೃಷ್ಟಿ ಮಾಡಿರೋದು ಸೃಷ್ಟಿನೇ ತಾನೇ, ನಿಸರ್ಗನೇ ತಾನೇ.
ಹೌದು.
ಅದಕ್ಕೇ ಒಂದು ಧರ್ಮ ಇದೆ. ಇವೆಲ್ಲವನ್ನು ಕೂಡ ತನ್ನಲ್ಲಿ ಸೇರಿಸ್ಕೊಂಡಿರ್ತಕ್ಕಂಥದ್ದು, ಎಲ್ಲವನ್ನು ತನ್ನಲ್ಲೇ ಸೇರಿಸ್ಕೊಂಡಿದೆ, ತಾನೇ ಸೃಷ್ಟಿ ಮಾಡಿರೋದು ಅಲ್ವೇ?
ಹೌದು.
ಹಾಗಾದರೆ ಈ ತಾರತಮ್ಯ ಯಾಕೆ ಬಂತು ಅಂತಂದರೆ, ಆಮೇಲೆ ಪ್ರಕೃತಿ ಏನು ಮಾಡ್ತು, ಇವೆಲ್ಲವನ್ನು ಇದೇ ರೀತಿ ಮಾಡಿದ್ದೆ ಆದರೆ ತೊಂದರೆ ಆಗುತ್ತೆ ಅಂತೇಳಿ ಕೆಲವುಗಳನ್ನು ಈ ಪ್ರಾ ಪ್ರಾಣಿಗಳನ್ನೇ ತಿಂದು ಜೀವಿಸಲಿಕ್ಕೆ ಬೇಕಾಗಿರ್ತಕ್ಕಂತಹ ಅವುಗಳನ್ನು ಸೃಷ್ಟಿ ಮಾಡಿದರು. ಈ ದಶಾವತಾರಗಳೇ ತಗೊಳ್ಳಿ ಈಗ ನೀವು. ಫಸ್ಟು ಮೊದಲನೇ ಅವತಾರ ಯಾವುದು?
ಫಿಶ್.
ಮತ್ಸ್ಯಾವತಾರ.
ಮತ್ಸ್ಯಾವತಾರ.
ಈ ಮತ್ಸ್ಯಾವತಾರ ಬಂದಾಗ ಅದಕ್ಕೆ ಮತ್ಸ್ಯಾನ ಮೊದಲು ಸೃಷ್ಟಿ ಮಾಡಿಬಿಟ್ಟಿದ್ರೆ ಅದಕ್ಕೆ ಆಹಾರ ಇಲ್ಲದೆ ಇದ್ದರೆ ಏನಾಗ್ತಾಯಿತ್ತು?
ಸತ್ತೋಗ್ತದೆ,
ಹಾಂ, ಬದುಕಲಿಕ್ಕೆ ಆಗ್ತಿರ್ಲಿಲ್ವಲ್ಲ.
ಬದುಕಕ್ಕಾಗಲ್ಲ.
ಹಾಂ, ಅದಕ್ಕೆ ಆಹಾರನ ಸೃಷ್ಟಿ ಮಾಡಿದರು ಮೊದಲು. ಅದಕ್ಕೆ ಆಹಾರ ಏನು ಸೃಷ್ಟಿ ಮಾಡಿದರು? ಏನು ಸೃಷ್ಟಿ ಆಯಿತು? ಪಾಚಿ, ಥ್ಯಾಲೋಪೈಟ್ಸ್, ಚಪಟೆ ಸಸ್ಯಗಳು, ಹಸಿರು ವಸ್ತುಗಳು, ಕ್ಲೋರೋಫಿಲ್ಲು, ಹರಿದ್ರೇಣುಗಳು, ಇವೆಲ್ಲ ಮೀನು ತಿನ್ನೋದು ಅಲ್ವೇ? ಆ ಮೀನಿಗೆ ಆಹಾರ ಸೃಷ್ಟಿ ಮಾಡಿ ಮತ್ತೆ ಮೀನು ಸೃಷ್ಟಿಯಾಯಿತು. ಇದೇ ರೀತಿಯಲ್ಲೇ ಬರ್ತಾ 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 ಪ್ರಾಣಿಗಳು, ಈ ಕಾಡು ಪ್ರಾಣಿಗಳು, ಈ ಸಾಕು ಪ್ರಾಣಿಗಳು, ಈ ಸಾಧು ಪ್ರಾಣಿಗಳು ಅಂತೆಲ್ಲ ಬಂತಲ್ಲ, ಅವುಗಳಿಗೆಲ್ಲ ಪ್ರಕೃತಿ ಅವುಗಳಿಗೆ ಏನೇನು ಆಹಾರ ಅಂತ ಅವುಗಳಿಗೆ ಒಂದೊಂದು ಧರ್ಮ ಕೊಡ್ತು. ಇವೆಲ್ಲವನ್ನು ಸೇರಿಸ್ಕೊಂಡು ಒಂದಾಗಿರೋದು ಆ ಪ್ರಕೃತಿ ಅಲ್ವೇ?
ಹೌದು.
ಗಂಗಾ ನದಿಯನ್ನು ಸೃಷ್ಟಿ ಮಾಡಿದ್ಯಾರು? ಕಾವೇರಿಯನ್ನು ಸೃಷ್ಟಿ ಮಾಡಿದ್ಯಾರು? ಈ ನಮ್ಮ ಊರಿನ ಪಕ್ಕದಲ್ಲಿ ಹೋಗ್ತಾರೋ ಈ ಚರಂಡಿಯನ್ನು ಸೃಷ್ಟಿ ಮಾಡಿರೋದು ಯಾರು? ಅವೆಲ್ಲವನ್ನು ಯಾರನ್ನ ಯಾರು ಧರಿಸ್ಕೊಂಡಿದ್ದಾರೆ? ದಾರೇತಿ ಇತಿ ಧರ್ಮ. ಇವೆಲ್ಲವನ್ನು ಧರಿಸ್ಕೊಂಡಿರ್ತಕ್ಕಂಥದ್ದೇ ಪ್ರಕೃತಿಯ ಧರ್ಮ, ಹೌದ್ ತಾನೆ? ಆವಾಗ ಗಂಗಾ ನದಿ ಶ್ರೇಷ್ಠ, ಈ ಚರಂಡಿ ಇಲ್ಲಿ ಹರಿತಾ ಇರ್ತಕ್ಕಂಥದ್ದು ಕೊಚ್ಚೆ ನೀರು, ಕೊಳ ಕೊಳ ಇದು ಕೊಳಕು ನೀರು ಅಂತೇನಾದರೂ ಪ್ರಕೃತಿಗಿರುತ್ತಾ? ಇದ್ದಿದ್ರೆ ಅದನ್ನು ಮೊದಲೇ ತಳ್ಳಿಬಿಡ್ತಾ ಇತ್ತಲ್ವಾ, ಹೌದ್ ತಾನೆ?
ಹೌದು.
ಅದೇ ಅವೆಲ್ಲವನ್ನು ಧರಿಸಿರ್ತಕ್ಕಂಥದ್ದು ಪ್ರಕೃತಿ, ಹೌದ್ ತಾನೇಪ್ಪ? ಆದರೆ ಈ ಪ್ರಾಣಿಗಳು ಬಂದಾಗ ಅವುಗಳಿಗೆ ಒಂದೊಂದು ಧರ್ಮವನ್ನು ಕೊಟ್ಟಾಗಿದೆ. ಇವಾಗ ಒಂದು ಜಿ ಒಂದು ಜಿಂಕೆಯನ್ನು ಕೊಂದು ತಿಂತಾ ಇರ್ತದೆ ಒಂದು ಹುಲಿ, ಅದು ಅದು ತಿನ್ನೋದು ಅದರ ಧರ್ಮ.
ಅದೇ ಮನುಷ್ಯ ಒಬ್ಬ ಜಿಂಕೆಯನ್ನು ಸಾಯಿಸಿದ್ರೆ ಅವನಿಗೇನು?
ಅಧರ್ಮ. ಅಧರ್ಮ.
ಅದು ಪ್ರಕೃತಿ ಧರ್ಮಕ್ಕೆ ವಿರುದ್ಧವಾಗಿ ಮಾಡ್ತಿರ್ತಾನೆ ಇವನು, ಹೌದು ತಾನೇ? ಆ ಪ್ರಕೃತಿಕವಾಗಿ ವಿರುದ್ಧವಾಗಿ ಮಾಡಿದಾಗ ಅವನು ಅದಕ್ಕೆ ಅಕೌಂಟಿಗೆ ಬರ್ತಿದೆ. ಇವಾಗ ಈ ಮಾನವನವನು ಒಬ್ಬನನ್ನು ಬಿಟ್ಟು ಮಿಕ್ಕಿದ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಆ ಪ್ರಕೃತಿಗೆ ಏನು ಧರ್ಮ ಅವಕ್ಕೆ ಪಾಲನೆ ಮಾಡಲಿಕ್ಕೆ ಹೇಳಿದೆ ಅದನ್ನೇ ಅನುಸರಿಸ್ತಾ ಇದೆ. ಒಬ್ಬನ ಬಿಟ್ಟು, ಯಾರು?
ಮಾನವ.
ಮಾನವನ್ನ ಬಿಟ್ಟು. ಈ ಮಾನವ ಮಾತ್ರ ಅದಕ್ಕೆ ಹೋಗ್ತಿದ್ದಾನೆ. ಯಾಕೆ ಅಂತಂದರೆ ಯಾವ ಪ್ರಾಣಿಗೂ ಇಲ್ಲದೆ ಇರತಕ್ಕಂತಹ ಒಂದು ಯೋಚನಾ ಶಕ್ತಿಯನ್ನು ಪ್ರಕೃತಿ ಮಾನವನಿಗೆ ಕೊಟ್ಟಿದೆ. ಯಾಕೆ ಕೊಟ್ಟಿದೆ? ಇವನಿಗೆ ಮಾತ್ರ ಯಾಕೆ ಕೊಟ್ಟಿದೆ? Man is the crown of creation ಅನ್ನುತ್ತೆ ಶಾಸ್ತ್ರ. ಅಂದರೆ ಏನು? ಈ ಸೃಷ್ಟಿಯಲ್ಲಿ ಕಿರೀಟ ಪ್ರಾಯದಲ್ಲಿರ್ತಕ್ಕಂಥವನು ಮನುಷ್ಯ ಅಂತ. ಯಾಕೆ ಅವನು ಕಿರೀಟ ಪ್ರಾಯದಲ್ಲಿ ಯಾಕಿಟ್ರು ಅಂತಂದರೆ ಅವನಿಗೆ ಯೋಚನಾ ಶಕ್ತಿ ಇದೆ ಅಂತ, ಯೋಚನೆ ಮಾಡೋ ಶಕ್ತಿ ಇದೆ. ಏನು ಯೋಚನೆ ಮಾಡ್ತಾನೆ? ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಪಾಪ, ಇದು ಪುಣ್ಯ, ಇದು ಮಾಡ್ಬೋದು, ಇದು ಮಾಡಬಾರ್ದು, ಇದು ಧರ್ಮ, ಇದು ಅಧರ್ಮ. ಆ ವಿವೇಚನೆ ಮನುಷ್ಯನಿಗೆ ಮಾತ್ರ ಇರೋದಲ್ವೇ?
ಹೌದು.
ಈ ಮನುಷ್ಯನಿಗೆ ಆ ವಿವೇಚನೆಯನ್ನು ಕೊಟ್ಬಿಟ್ಟು ನೀನು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊ ಅಂತೇಳಿ ಇವನಿಗೆ ಒಬ್ಬನಿಗೆ ಮಾತ್ರ ಆತ್ಮ ಸಾಕ್ಷಾತ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಪ್ರಕೃತಿ. ಕ್ಲಿಯರ್ ಆಯ್ತಪ್ಪ? ಆದರೆ ನಾವೇನು ಮಾಡ್ತಾ ಇದ್ದೀವಿ? ಹುಲ್ಲನ್ನೊಂದು ಬಿಟ್ಟು ಮಿಕ್ಕಿದೆಲ್ಲ ತಿಂತೀವಿ. ತಿಂತೀವೋ ಇಲ್ವೋ? ಇವಾಗ ಒಂದು ಪ್ರಾಣಿಯನ್ನು ಸಾಯಿಸುವ ಹಕ್ಕು ಪ್ರಕೃತಿ ನಮಗೆ ಕೊಟ್ಟಿಲ್ಲ, ಹೌದ್ ತಾನೆ? ಆದರೆ ಆ ಜಿಂಕೆಯನ್ನು ಸಾಯಿಸಿ ತಿನ್ನಲಿಕ್ಕೆ ಹುಲಿಗೆ ಅದು ಕೊಟ್ಟಿದೆ. ಅದು ಅದರ ಧರ್ಮ. ನಾವು ಮಾಡಿದರೆ ಅದು ಅಧರ್ಮ, ಹೌದು ತಾನೆ? ಈ ಒಂದು ಇದರಲ್ಲಿ ಬರಬೇಕಾಗಿತ್ತು ಎಲ್ಲರೂ ಕೂಡ, ಮಾನವರೆಲ್ಲರೂ ಕೂಡ ಈ ದೃಷ್ಟಿಯಲ್ಲಿ ಬರಬೇಕಾಗಿತ್ತು. ಆದರೆ ಇವಾಗ ಬರಲಿಕ್ಕಾಗ್ತಿದೆಯೇ? ಯಾಕೆ ಬರಲಿಕ್ಕಾಗ್ತಿಲ್ಲ ಅವನು ಆ ರೀತಿ ಅಂತಂದರೆ, ಅದು ಈ ಪ್ರಕೃತಿ ಬೆಳೆದಿರ್ತಕ್ಕಂತಹ ವಿಧಾನ ನೋಡಿದರೆ ಅದನ್ನು ನಿಜವಾಗಿಯೂ ನಿಯಂತ್ರಣ ಮಾಡಲಿಕ್ಕಾಗೋದಿಲ್ಲ. ಎಷ್ಟೋ ಕಾಡು ಜನರಿದ್ರಲ್ಲ ಮೊದಲು, ಹಳೆ ಶಿಲಾಯುಗ ಅಂತ ಸಾರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅದ್ರ ವಿಷಯ ಎಲ್ಲ. ಆವಾಗೆಲ್ಲ ಏನು ಪ್ರಾಣಿಗಳನ್ನು ಹಂಗೆ ಸಾಯಿಸ್ಬಿಟ್ಟು ಹಂಗೆ ತಿಂತಾಯಿದ್ರು. ಆಮೇಲೆ ಎಲ್ಲೋ ಕಾಡಿಗೆ ಬೆಂಕಿ ಬಿದ್ದುಬಿಟ್ಟಿದ್ದಾಗ ಅದು ಸುಟ್ಟಿದ್ದಾದರೆ ರುಚಿ ಇನ್ನೂ ಚೆನ್ನಾಗಿ ಕಾಣಿಸ್ತು ಅವ್ರಿಗೆ. ಆವಾಗ ಅದನ್ನು ಸುಳ್ಳಲಿಕ್ಕೆ ಪ್ರಾರಂಭ ಮಾಡಿ ತಿನ್ನಲಿಕ್ಕೆ ಶುರು ಮಾಡಿದರು. ಅಲ್ಲಿಂದ ಬಂದ್ಕೊಂಡು ಬಂದಿರುತ್ತಾನೆ ಇದೆಲ್ಲವೂ ಕೂಡ.
ನಾಗರಿಕತೆ.
ಆ ನಾಗರಿಕತೆ ಬೆಳೆದಂಗೆ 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 ಸಿವಿಲೈಸೇಷನ್ನು ಸ್ವಲ್ಪ ಮೆಟ್ಲು ಮೆಟ್ಲು ಹೋಗ್ತಾ ಇರಬೇಕಾದ್ರೆ ಅದಕ್ಕೆ ಆ ರೀತಿ ಯೋಚನೆಗಳು ಬಂತು.
ನಾಗರಿಕತೆ ಸಿಂಧೂ ನಾಗರಿಕತೆ.
ಅದು ವೈಜ್ಞಾನಿಕವಾಗಿ ಪ್ರಾಪಂಚಿಕ ದೃಷ್ಟಿಯಿಂದ ಸರಿಯೇ ಅದು ಅಲ್ವೇ? ಆದರೆ ಪಾರಮಾರ್ಥಿಕ ದೃಷ್ಟಿಯಿಂದ ಅದನ್ನು ನೋಡಿದ್ದೇ ಆದರೆ ಮನುಷ್ಯನಿಗೆ ಏನು ಆಹಾರ ಕೊಟ್ಟಿದೆಯೋ ಅದನ್ನು ತಿನ್ನಬೇಕಾಗಿತ್ತು. ನಮ್ಮ ಈ ಜೀರ್ಣಾಂಗ ವ್ಯೂಹ ಇದೆಯಲ್ಲ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಇದೆಯಲ್ಲ ನಮ್ಮಲ್ಲಿ, ಆ ಡೈಜೆಸ್ಟಿವ್ ಸಿಸ್ಟಮ್ಮು ಸಸ್ಯಗಳನ್ನು ಅರಗಿಸ್ಕೊಳ್ಳಿಕ್ಕೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಯಾವ ರೀತಿ ಜೀರ್ಣಿಸ್ಕೋಬೇಕು, ಯಾವ ಯಾವ ಉಪಯುಕ್ತ ವಸ್ತುಗಳು ದೇಹಕ್ಕೆ ಹೋಗಬೇಕು, ಯಾವ ಮಲಿನ ವಸ್ತುಗಳು ಕರುಳಿಗೆ ಬರಬೇಕು, ವಿಸರ್ಜಿಸಬೇಕು ಅಂತಕ್ಕಂತಹ ಒಂದು ಸಿಸ್ಟಮನ್ನು ಈ ಸಸ್ಯಾಹಾರಿ ಪ್ರಾಣಿಗಳಿಗಿಟ್ಟಿರೋದು ಅದೇ ಸಿಸ್ಟಮ್. ಅದು ಆ ಸಿಸ್ಟಮಲ್ಲೇ ತಿನ್ನಬೇಕು. ಆದರೆ ಮನುಷ್ಯ ಅವ್ರು ತಿಂತಿದ್ದಾರೆ ನಾನ್ಯಾಕೆ ತಿನ್ನಬಾರ್ದು ಅಂತ ಯೋಚನೆ ಮಾಡಿದೆ. ಯಾಕಂದರೆ ವಿವೇಚನಾ ಶಕ್ತಿ ಕೊಟ್ಟಿದೆಯಲ್ಲ ಪ್ರಕೃತಿ ಅವನಿಗೆ. ಇವನು ಒಬ್ಬನು ಬಿಟ್ಟರೆ ಬೇರೆ ಎಲ್ಲ ಪ್ರಾಣಿಗಳು ಅವಾಗ ಏನು ಧರ್ಮ ಸೃ ಪ್ರಕೃತಿ ಏನು ಧರ್ಮ ಕೊಟ್ಟಿದೆ ಅದನ್ನೇ ಪಾಲಿಸ್ತಾ ಇರೋದು ಅವೆಲ್ಲವೂ ಕೂಡ. ಹೌದಾ ಅಲ್ವೋ? ಆನೆ ಅಷ್ಟು ದೊಡ್ಡ ಪ್ರಾಣಿ, ಅದು ಹಸುವಾದರೆ ಒಂದು ಜಿಂಕೆಯನ್ನು ತಿನ್ನುತ್ತಾ, ಒಂದು ಮೊಲನ ಕೊಲ್ ಕೊಲ್ಲುತ್ತಾ, ಏನು ತಿನ್ನುತ್ತೆ ಅದು?
ಹುಲ್ಲೆ,
ಹುಲ್ಲೇ. ಅದು ಒಂದು ಸಿಂಹಕ್ಕೇನಾದರೂ ಹಸಿವಾಯಿತು ಅಂತಂದರೆ ಅದು ಹುಲ್ಲು ಅದು ಹುಲ್ಲು ತಿನ್ನುತ್ತಾ? ಇಲ್ಲ, ಅದೇನು ತಿನ್ನುತ್ತೆ?
ಜಿಂಕೆ, ಪ್ರಕೃತಿ.
ಅದು ಪ್ರಕೃತಿ ಅವುಗಳಿಗೆ ಕೊಟ್ಟಿರ್ತಕ್ಕಂತಹ ಧರ್ಮ, ಅದು ಅವುಗಳ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಇದೆ. ಆದರೆ ಮಾನವ ಮಾತ್ರ ಇದನ್ನು ಮಾಡಬೇಕಾಗಿತ್ತು. ಯಾಕೆಂದರೆ ತನ್ನಲ್ಲಿರ್ತಕ್ಕಂಥ ವಿವೇಚನೆಯನ್ನು ಉಪಯೋಗಿಸ್ಕೊಂಡು ಮಾನವ ತನಗೆ ಪ್ರಕೃತಿ ಏನು ಆಹಾರ ಕೊಟ್ಟಿದೆಯೋ ಅದನ್ನೇ ತಿನ್ನಬೇಕಾಗಿತ್ತು. ಹೌದು ತಾನೇ? ಕಾರಣಾಂತರಗಳಿಂದ ಇಲ್ಲೇನಾಯಿತು, ಇವಾಗ ಒಂದು ಒಂದು ಫಿಶರ್ ಮ್ಯಾನ್ ಅಂತಿದ್ದಾನೆ ಅಂತ ತಿಳ್ಕೊಳ್ಳಿ. ಅವನು ಏ ಇವಾಗ ಬಂದು ನೀನು ಅದೆಲ್ಲ ಮೀನುಗೀನು ತಿನ್ನಬೇಡ ಇಲ್ಲಿ ಬಾ ಅಂತಂದರೆ ಅವನು ಬರಲಿಕ್ಕಾಗುತ್ತಾ? ಈ ಜನ್ಮ ಜನ್ಮದಲ್ಲಿ ಆಗುತ್ತಾ ಅವನು? ಈ ಜನ್ಮದಲ್ಲಂತೂ ಅವನಿಗಾಗೋದೇ ಇಲ್ಲ. ಇನ್ನೊಂದು ಯಾವುದೋ ಇನ್ನೊಂದು ಯಾವುದ್ರಲ್ಲೋ ಹುಟ್ಟಿ ಅವನೇನಾದರೂ ಹೋಗಿ ಅಲ್ಲಿ ಬೇಕಾದರೆ ಅವನು ಚೇಂಜ್ ಮಾಡ್ಕೋಬೋದೇ ಹೊರತು ಇವಾಗ ಆಗೋದಿಲ್ಲ. ಆಗುತ್ತಾ ಅವನಿಗೆ? ಈ ಇವಾಗ ಫಾರ್ ಎಕ್ಸಾಂಪಲ್ ಈ ಮುಸ್ಲಿಮ್ಸೇ ಇರ್ತಾರೆ ಅಂತ ತಿಳ್ಕೊಳ್ಳಿ. ಏ ಹಸುಗಳನ್ನು ತಿನ್ನಬೇಡ ಅಂದರೆ ಸುಮ್ಮನಿರ್ತಾನೆ ಅವನು? ಹಸು ಮಾಂಸ ಕಡಿಮೆಗೆ ಸಿಗ್ಬೋದು ಅವ್ರಿಗೆ, ಯಾಕೆಂತಂದರೆ ಸುಲಭವಾಗಿ ಹಸುಗಳು ಸಹ ಅವ್ರ ಕೈಗೆ ಸಿಗೋದು ಅವೇನೆ ಅಲ್ವಾ? ಬೇರೆದೆಲ್ಲ ಕಾಸ್ಟ್ಲಿ ಇರಬಹುದೇನೋ, ಇರಬಹುದು ಅಂತ ಅನಿಸುತ್ತಾ? ನಾನು ಹೌದಾ?
ಇಲ್ಲ ಇಲ್ಲ, ಈಗ ಈಗ ಅದು ಕಾಸ್ಟ್ಲಿ ಆಗಿಬಿಟ್ಟಿದೆ ಹೇಳಿ ಸರ್.
ಹಾಂ, ಹೌದು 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 ಇರ್ ಇರಬೇಕು.
ಯಾಕೆಂದರೆ ಅವಿಲ್ಲ.
ಆ ಆ ದೃಷ್ಟಿಯಿಂದ ನೋಡಿದರೂ, ಫ ಎಕ್ನ ಎಕನಾಮಿಕಲ್ ದೃಷ್ಟಿಯಿಂದ ನೋಡಿದರೂ ಅವರು ಅದು ಸುಲಭವಾಗಿ ಸಿಗುತ್ತೆ ಅಂತ ತಿಂತಾ ಇರಬಹುದು ಅಲ್ವೇ? ಆದರೆ ಹಿಂದೂ ಶಾಸ್ತ್ರದಲ್ಲಿ ಏನಾಯಿತು, ಅದರಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಹಸುವಲ್ಲಿ ಇದ್ದಾರೆ ಅಂತಕ್ಕಂತಹ ಒಂದು ನಮಗೆ ಮೂಲ ನಂಬಿಕೆ ಇದೆ ನಮ್ಗೆ ಅದರಲ್ಲಿ, ಇದೆಯೋ ಇಲ್ವೋ? ಆದ್ದರಿಂದ ಅದನ್ನು ಹೆಚ್ಚೆಟ್ ಮಾಡ್ತಾರೆ. ನಮ್ಮ ಗುರು ಹೇಳ್ತಾ ಇದ್ದರು, ಹಿಂದೂಗಳು ಮಾತ್ರ ಇದನ್ನು ಪೂಜೆ ಮಾಡ್ತಾರೆ, ಅವರು ಕೊಯ್ತಾರೆ, ಸರಿನಾ ಇದು ಅಂತ ಪ್ರಶ್ನೆ ಕೇಳಿದಾಗ, ಏ ಅವ್ರು ಹಂದಿನೇ ತಿನ್ನೋದಿಲ್ಲ, ನೀನು ಹಂದಿ ತಿಂತೀಯಲ್ಲ ಅಂತ ಕೇಳ್ತಾಯಿದ್ರು ಅವರು. ಸರಿ ತಾನೇ ಅದು ಕೇಳ್ತಾ ಇದ್ದಿದ್ದು ಕೂಡ ಅವರು. ಹ್ಞೂ, ಆವಾಗ ಹೇಳ್ತಾ ಇದ್ರು ಅದಕ್ಕೆ,
ಇಲ್ಲ, ಟೀ ಸ್ವಲ್ಪ ಕೊಟ್ಟೆ ಬಿಡ್ತೇನೆ, ಬರ್ರಿ ಒಳಗೆ.
ಬಾಡಾದರೇನು ನಾಯಿ ಬಾಡಾದರೇನು ಅಂತ ಒಂದು ಗಾದೆ ಹೇಳ್ತಾ ಇದ್ರು ಅವಾಗ ನಮಗೆ. ನೋಡಿ, ಬಾಡು ತಿಂತಾ ಇದ್ದಾನೆ ಅವನು, ಬಾಡು ತಿನ್ನೋವನು ಒಂದು ಪ್ರಾಣಿಯನ್ನು ತಿಂತಾ ಇದ್ದಾನೆ. ಆ ಪ್ರಾಣಿ ತಿನ್ನೋವನಿಗೆ ಈ ಪ್ರಾಣಿನೇ ಆ ಪ್ರಾಣಿನೇ ಅನ್ನೋದೇನು, ಅವನೆಲ್ಲ ತಿನ್ಬೋದು ಅಂತ. ಅದನ್ನೇ ಇವಾಗ ಚೈನಾದವರು ಆ ಪ್ರಿನ್ಸಿಪಲ್ಲೇ ಮಾಡ್ತಾ ಇರೋದು ಅವರು. ಏನಾದರೂ ಸಿಗಲಿ ತಿಂತಾರಲ್ವ ಅವರು, ಯಾವುದೇ ಪ್ರಾಣಿ ಕಾಣಿಸಿದ್ರೆ ಸಾಕು ಅವ್ರು ಬಾಯಿಗೆ ಹಾಕ್ಕೊಳ್ತಾರೆ. ಆದರೆ ಈ ಮಾನವನ ಈ ಲಕ್ಷಣವನ್ನು ಶಾಸ್ತ್ರೋಕ್ತವಾಗಿ ನ್ಯಾಯಬದ್ಧವಾಗಿ ಅವನು ಮಾನವನಾಗಿ ಹುಟ್ಟಿದ ಮೇಲೆ ಅವನು ಏನು ಮಾಡಬೇಕೋ ಆ ಕೆಲಸವನ್ನು ಮಾಡಬೇಕಾದರೆ ಅವನು ಯಾಕೆ ಬೇರೆ ಅಧರ್ಮವನ್ನು ಪಾಲನೆ ಮಾಡ್ತಿದ್ದಾನೆ ಅಂತಕ್ಕಂತಹ ಪ್ರಶ್ನೆ ನಮ್ಮಲ್ಲೆಲ್ಲರಲ್ಲೂ ಹುಟ್ಟಬೇಕು. ಮೊದಲು ಹುಟ್ಟಬೇಕಾ ಬೇಡವಾ? ಒಂದು ಜೀವಿಗೆ ಅದನ್ನು ಸಾಯಿಸಿಬಿಟ್ಟು ಅದಕ್ಕೆ ಮತ್ತೆ ಬದುಕಿಸ್ಲಿಕ್ಕೆ ನಮ್ಮ ಕೈಯಲ್ಲಿಲ್ಲ, ಹೌದು ತಾನೆ? ಹೌದು ತಾನೇಪ್ಪ? ಹಾಗಾದರೆ ಪ್ರಾಣ ಕೊಡಲಿಕ್ಕೆ ನಮ್ಗೆ ಶಕ್ತಿ ಇಲ್ಲ ಅಂತಂದಮೇಲೆ ಅದನ್ನು ಸಾಯಿಸುವ ಹಕ್ಕು ನಮಗೆ ಯಾರು ಕೊಟ್ಟಿದ್ದಾರೆ ಅನ್ನುತ್ತೆ ಪ್ರಕೃತಿ. ಈ ಕಾರಣದಿಂದಲೇ ಮಾನವನಿಗೆ ಆ ರೀತಿ ಅಧರ್ಮದ ಕೆಲಸಗಳು ಏನು ಮಾಡಿದರು ಪ್ರಕೃತಿಯಲ್ಲಿ ಅವನು ಅದರ ಕರ್ಮದ ಫಲವನ್ನು ಅನುಭವಿಸಬೇಕು ಅಂತ ತೀರ್ಮಾನ ಆಗಿದೆ ಪ್ರಕೃತಿಯಲ್ಲಿ. ಈ ಪ್ರಕೃತಿ ಏನು ತೀರ್ಮಾನ ಮಾಡಿದೆಯೋ ಆ ತೀರ್ಮಾನಗಳೆಲ್ಲವೂ ಅಪ್ಲೈ ಆಗೋದು, ಕರ್ಮ ಸಿದ್ಧಾಂತವೆಲ್ಲ ಅಪ್ಲೈ ಆಗೋದು ಈ ಮಾನವನಿಗೆ ಮಾತ್ರನೇ. ಈ ಮಾನವನನ್ನು ಬಿಟ್ಟು ಇನ್ಯಾವ ಪ್ರಾಣಿಗೂ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾವುದಕ್ಕೂ ಆ ಕರ್ಮ ಸಿದ್ಧಾಂತದ ನಿಯಮಗಳು, ನಿಬಂಧನೆಗಳು, ಪ್ರಿನ್ಸಿಪಲ್ಸು ಯಾವುದಕ್ಕೂ ಇಲ್ಲ. ಅವು ಏನು ಕೊಟ್ಟಿದೆ, ಏನು ಜನ್ಮ ಎತ್ತಿದೆ, ಏನು ಅನುಭವಿಸ್ಬೇಕು ಅದನ್ನು ಅನುಭವಿಸ್ಕೊಂಡು.